ಕರ್ನಾಟಕ ಸರ್ಕಾರದ ಬಸ್ ಸೇರಿದಂತೆ ಬಸ್ ಚಾಲಕನ ಮುಖಕ್ಕೆ ಪುಣೆ ನಗರದಲ್ಲಿ ಮರಾಠಿ ಪುಂಡರು ಮುಖಕ್ಕೆ ಮಸಿ ಬಳಿಯೋದರ ಮೂಲಕ ಉದ್ದಟತನವನ್ನ ಮೆರೆದಿದ್ದಾರೆ. ಪುಣೆ ನಗರದ ಹೊರವಲಯದಲ್ಲಿ ಕರ್ನಾಟಕ ಬಸ್ ಅನ್ನ ತಡೀತಾರೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಬಸ್ ಅನ್ನ ತಡೆದು ವಾಹನ ಚಾಲಕ ಸಾದಿಕ್ನನ್ನ ತಡೆದು ಅವರು ಯಾವ ರೀತಿಯಾಗಿ ಧಮಕಿ ಹಾಕಿದ್ದಾರೆ, ಮೇಲಾಗಿ ಈ ವಾಹನ ಚಾಲಕನ ಮುಖಕ್ಕೆ ನೇರವಾಗಿ ಮಸಿ ಬಳಿದು ಉದ್ದಟತನವನ್ನ ಮೆರೆದಿದ್ದಾರೆ. ಬೆಳಗಾವಿ ನಗರದಲ್ಲಿ ನಡೆದಿರ್ತಕ್ಕಂಥ ಒಂದು ವಿವಾದ, ಭಾಷಾ ವಿಚಾರಕ್ಕೆ ನಡೆದಿರ್ತಕ್ಕಂಥ ಬಸ್ನಲ್ಲಿ ಅದು ಈಗ ಬೇರೆ ಬೇರೆ ಸ್ವರೂಪ ಪಡೆದುಕೊಳ್ತಾ ಇದೆ. ಅವರು ಇಂತಹ ಸಮಸ್ಯೆಗಳನ್ನ ಕಾಯ್ತಾ ಕೂತಿರ್ತಾರೋ ಅನ್ನೋ ಅಂತ ಅನ್ಸುತ್ತೆ. ಮರ ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಬಂದ್ರೆ ಮುಗೀತು, ವಿಷಯನೇ ಬೇರೆ ಇರುತ್ತೆ, ಅದನ್ನ ವಿಷಯಾಂತರ ಮಾಡೋದ್ರಲ್ಲಿ ಇವರು ನಿಶ್ಚಿಮರು ಅಂತ ಅನ್ಸುತ್ತೆ. ಈಗ ಎಲ್ಲೆಲ್ಲಿ ಬೇರೆ ಬೇರೆ ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಬಸ್ಗಳು ಹೋಗ್ತಾವೋ ಅಲ್ಲಿ ಅದನ್ನ ತಡೆದು ಮಸಿ ಬಳಿತಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಅಲ್ಲಿರ್ತಕ್ಕಂಥ ಪುಂಡರು ನಮ್ಮ ವಾಹನ ಚಾಲಕನ ಮುಖಕ್ಕೆ ಮಸಿ ಬಳಿದು ಉದ್ದಟತನವನ್ನ ಮೆರೆದಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇದನ್ನ ಅಷ್ಟೊಂದಾಗಿ ವಿರೋಧ ಮಾಡಿಲ್ಲ ಎನ್ನುವ ಆಕ್ರೋಶ ಕೂಡ ಕೇಳಿ ಬರ್ತಾ ಇವೆ. ಮೇಲಾಗಿ ಸಾಕಷ್ಟು ಕನ್ನಡ ಪರ ಸಂಘಟನೆಗಳಿದ್ರು ಕೂಡ ಯಾಕಂದ್ರೆ ಸುಮ್ಮನೆ ಕೂತ್ಕೊಂಡಿದ್ದಾವೆ ಎನ್ನುವ ಪ್ರಶ್ನೆ ಈ ಸಂದರ್ಭದಲ್ಲಿ ಉದ್ಭವ ಆಗ್ತಾ ಇದೆ. ಇಂತಹ ಪುಂಡರನ್ನ ಮಹಾರಾಷ್ಟ್ರ ಸರ್ಕಾರ ಮಟ್ಟ ಹಾಕಬೇಕಾಗಿದೆ. ಯಾಕಂತ ಕೇಳಿದ್ರೆ ಸರ್ಕಾರ ಕರ್ನಾಟಕ ಏನು ಪಾಕಿಸ್ತಾನದಲ್ಲಿದೆನಾ ಅಥವಾ ಮಹಾರಾಷ್ಟ್ರ ಏನು ಪಾಕಿಸ್ತಾನದಲ್ಲಿದೆನಾ? ಎರಡೂ ಕೂಡ ಭಾರತದಲ್ಲೇ ಇದೆ. ಯಾವುದೇ ವಿವಾದವಿದ್ರೂ ಕೂಡ ಅಲ್ಲಿರ್ತಕ್ಕಂಥ ಸರ್ಕಾರಿ ನೌಕರನನ್ನ ಆ ರೀತಿಯಾಗಿ ನಡೆಸ್ಕೊಂತಿರ್ತಕ್ಕಂಥದ್ದು ಎಷ್ಟೊಂದು ಸರಿ. ಪುಂಡರು ಮಾಡ್ತಿರ್ತಕ್ಕಂಥ ಈ ಕೆಲಸದಿಂದ ಅಲ್ಲಿರ್ತಕ್ಕಂಥ ಮಹಾರಾಷ್ಟ್ರ ಸರ್ಕಾರಕ್ಕೂ ಕೂಡ ಕಪ್ಪು ಮಸಿ ಆ ಕಪ್ಪು ಚುಕ್ಕೆ ಬರುತ್ತೆ. ಸೊ ಈ ಪುಂಡರ ಮೇಲೆ ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ ಅಥವಾ ಇಂಥ ಘಟನೆಗಳು ಮುಂದೆ ಮರುಕಳಿಸದ ಹಾಗೆ ಯಾವ ರೀತಿ ನೋಡ್ಕೊಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ.
आमची संस्कृती आम्ही अजून जपलेली आहे, तुम्हाला हात लावत नाही. याचा अर्थ असा नाही की मराठी माणूस शांत बसलेला आहे. मराठी माणसाच्या नादी लागू नका. एवढी हिंमत तुमची, तुम्ही लोक आमच्या राज्यातून आमच्या गाड्यांचा काळा फासण्याचा प्रयत्न करता. त्याच्या निषेधार्थ आज हा सगळा खेळ केलेला आहे आणि हे चालून देणार नाही. हे काय इकडे हा विषय आमचा आहे. इथून पुढे हे इथून पुढे तुमच्या तोंडाला काळं फासल्यात उद्यापासून तुम्हाला इथं येऊन देणार नाही, लक्षात ठेव. उद्यापासून तुमच्या एकही गाडी डेपो मध्ये येऊन देणार नाही. कळालं का? समजलं का? लक्षात ठेवा, तुम्हाला महाराष्ट्रात यायचंय, आम्हाला तुम्हाला अडचण करायची नाही. पण जर आमच्या मराठी माणसांवरती जर का असं होत असेल, एकालाही सोडणार नाही. ते तुमच्या सरकारला आम्ही म्हटलं माफी मागा मराठी माणसाची, माफी मागितलेली नाही. त्याचा अर्थ असा नाही की आम्ही शांत. आज गाडीला.